ಆಗಸದಲ್ಲಿ ಹಾರುವಾಗ IAF ಯುದ್ಧ ವಿಮಾನದಿಂದ ಬಿದ್ದ ಭಾರೀ ನಿಗೂಢ ವಸ್ತು, ಮನೆ ಪುಡಿ ಪುಡಿ. ಮಧ್ಯಪ್ರದೇಶದ ಶಿವಪುರಿಯ ಪಿಚೋರೆ ಪಟ್ಟಣದಲ್ಲಿ ಭಾರತೀಯ ವಾಯುಪಡೆಯ ಯುದ್ಧ ವಿಮಾನದಲ್ಲಿ ಭಾರಿ ಪ್ರಮಾಣದ ಲೋಹದ ವಸ್ತುವೊಂದು ಬಿದ್ದಿದ್ದು, ಇದರಿಂದ ಮನೆಯೊಂದಕ್ಕೆ ಭಾರಿ ಹಾನಿಯಾಗಿದೆ. ಘಟನೆಯಲ್ಲಿ ಯಾರಿಗೂ ಕೂಡ ಗಾಯ ಆಗಿಲ್ಲ, ಆದ್ರೂ ಕೂಡ ಮನೆಯ ಎರಡು ಕೋಣೆಗಳು ಭಾರಿ ಪ್ರಮಾಣದಲ್ಲಿ ಹಾನಿಗೆ ಒಳಗಾಗಿದೆ. ಈ ಬಗ್ಗೆ ವಿಷಾದ ವ್ಯಕ್ತಪಡಿಸಿ ಎಕ್ಸ್ ನಲ್ಲಿ ಟ್ವೀಟ್ ಮಾಡಿರುವಂತಹ IAF, Shivapuri ಬಳಿಯ IAF ವಿಮಾನದಿಂದ ಸ್ಫೋಟವಲ್ಲದಂತಹ ಏರಿಯಲ್ ಸ್ಟೋರ್ ಅಂದ್ರೆ ವಿಮಾನದಲ್ಲಿರುವಂತಹ ಒಂದು ವಸ್ತು ಆಕಸ್ಮಿಕವಾಗಿ ಬಿದ್ದಿತ್ತು. ಇದರಿಂದ ನೆಲದ ಮೇಲಿನ ಆಸ್ತಿಪಾಸ್ತಿಗೆ ಉಂಟಾದ ಹಾನಿಗೆ IAF ವಿಷಾದವನ್ನ ವ್ಯಕ್ತಪಡಿಸಿದ್ದು, ಘಟನೆಯ ಬಗ್ಗೆ ತನಿಖೆಯನ್ನ ಆರಂಭಿಸಿದೆ ಅಂತ ಹೇಳಿ ಪೋಸ್ಟ್ ಅನ್ನ ಮಾಡಲಾಗಿದೆ. ಇನ್ನು ಪ್ರತ್ಯಕ್ಷದರ್ಶಿಗಳ ಪ್ರಕಾರವಾಗಿ ಬೆಳಿಗ್ಗೆ 11 ಗಂಟೆ ಸುಮಾರಿಗೆ ಶಿಕ್ಷಕ ಮನೋಜ್ ಸಾಗರ್ ಅವರ ಮನೆಯ ಛಾವಣಿಯ ಮೇಲೆ ಗುರುತೇ ಸಿಗದಂತಹ ಭಾರವಾದ ವಸ್ತುವೊಂದು ಬಿದ್ದು ಎರಡು ಕೊಠಡಿಗಳು ಸಂಪೂರ್ಣವಾಗಿ ಹಾನಿಗೆ ಒಳಗಾಗಿದೆ. ಪಕ್ಕದಲ್ಲಿ ನಿಲ್ಲಿಸಿದ್ದ ಕಾರಿನ ಮೇಲೂ ಕೂಡ ಅವಶೇಷಗಳು ಬಿದ್ದಿದೆ. ಸಾಗರ್ ತನ್ನ ಮಕ್ಕಳೊಂದಿಗೆ ಮನೆಯ ಒಳಗೆ ಊಟ ಮಾಡ್ತಿದ್ದಾಗ ಅವರ ಪತ್ನಿ ಅಡುಗೆ ಮನೆಯಲ್ಲಿದ್ದಾಗ ದೊಡ್ಡ ಸ್ಫೋಟದೊಂದಿಗೆ ಛಾವಣಿ ಒಡೆದು ಅಂಗಳದಲ್ಲಿ 8ರಿಂದ 10 ಅಡಿ ಆಳದ ಹೊಂಡ ರೂಪುಗೊಂಡಿದೆ. ಸ್ಫೋಟದಿಂದ ಉಂಟಾದ ಕಂಪನಗಳು ಅಕ್ಕಪಕ್ಕದ ಮನೆಗಳಲ್ಲೂ ಕೂಡ ಅನುಭವಕ್ಕೆ ಬಂದಿದೆ. ಮನೋಜ್ ಸಾಗರ್ ಅವರ ಮನೆಯ ಮೇಲೆ ವಾಯುಪಡೆಯ ಜೆಟ್ ಆಕಾಶ ಮಾರ್ಗದಲ್ಲಿ ಹಾರುವಾಗ ಭಾರವಾದ ಲೋಹದ ವಸ್ತು ಬಿದ್ದಿದೆ. ಇದರಿಂದಾಗಿ ಎರಡು ಹೊರ ಕೊಠಡಿಗಳು ಕೂಡ ಹಾನಿಗೆ ಒಳಗಾಗಿರುವಂತದ್ದು. ಮನೆಯಲ್ಲಿ ನಾಲ್ವರು ಸದಸ್ಯರು ಇದ್ರು, ಎಲ್ಲರೂ ಕೂಡ ಸುರಕ್ಷಿತರಾಗಿದ್ದಾರೆ. ಪೊಲೀಸರು ಹಾಗೂ ಆಡಳಿತ ತಂಡ ಸ್ಥಳದಲ್ಲಿದೆ ಅಂತ ಹೇಳಿ ಶಿವಪುರಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅಮನ್ ಸಿಂಗ್ ರಾಥೋಡ್ ಸಾಮಾಜಿಕ ಮಾಧ್ಯಮದ ಪೋಸ್ಟ್ನಲ್ಲಿ ತಿಳಿಸಿದ್ದಾರೆ. ಇನ್ನು ಘಟನೆಯನ್ನ IAF ಹಾಗೂ ಇತರ ಸಂಸ್ಥೆಗಳ ಸಮನ್ವಯದೊಂದಿಗೆ ತನಿಖೆಯನ್ನ ನಡೆಸಲಾಗ್ತಾ ಇದೆ ಅಂತ ತಿಳಿಸಿದ್ರು. ಆದರೆ ತನಿಖೆಯ ನಂತರವಷ್ಟೇ ಆ ವಸ್ತು ಎಲ್ಲಿಂದ ಬಂತು ಅನ್ನೋದನ್ನ ಖಚಿತಪಡಿಸಿಕೊಳ್ಳಬಹುದು ಅಂತಲೂ ಕೂಡ ಉಪವಿಭಾಗೀಯ ಪೊಲೀಸ್ ಅಧಿಕಾರಿ ಪ್ರಶಾಂತ್ ಶರ್ಮಾ ಅವರು ಹೇಳಿದ್ದಾರೆ. ಇದು ಅತ್ಯಂತ ಗಟ್ಟಿಯಾಗಿ ಇರುವಂತಹ ವಸ್ತು ಹಾಗೂ ಸುಟ್ಟ ಗುರುತುಗಳನ್ನ ಕೂಡ ಹೊಂದಿರುವಂತದ್ದು. ವಾಯುನೆಲೆಯ ಸಂಪರ್ಕದಲ್ಲಿ ಇದು ಇದೆ. ಇನ್ನು ತಜ್ಞರ ತಂಡ ಬಂದ ನಂತರವಷ್ಟೇ ಆ ವಸ್ತು ಯಾವುದು ಹಾಗೂ ಎಲ್ಲಿಂದ ಬಿದ್ದಿದೆ ಅನ್ನೋದನ್ನ ದೃಢಪಡಿಸ್ತೇವೆ ಅಂತ ಹೇಳಿ ತಿಳಿಸಿದ್ದಾರೆ. ಈ ಒಂದು ವಿಡಿಯೋಗೆ ಸಂಬಂಧಪಟ್ಟ ಹಾಗೆ ತಮಗೆ ಏನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಇನ್ನೂ ಕೂಡ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.